ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಶ್ರೀಮತಿ ರೇಖಾ ರಮೇಶ್ ರವರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಮಾನ್ಯ ಎ.ಪಿ. ಶಂಕರ್ ಅವರು ಈ ದಿವಸ ಅವರ ನಗರಸಭಾ ಕಾರ್ಯಾಲಯದಲ್ಲಿ ಅವರ ಅಫಿಷಿಯಲ್ ಕೊಠಡಿಯಲ್ಲಿ ಇವತ್ತಿನ ದಿವಸ ಕಾರ್ಯ ಆರಂಭ ಮಾಡಿದ ಸಂದರ್ಭದಲ್ಲಿ ಅವರಿಬ್ಬರಿಗೂ ಕೂಡ ಈ ಭಾಗದ ಶಾಸಕನಾಗಿ ಶುಭ ಕೋರಲು ಇಲ್ಲಿಗೆ ಆಗಮಿಸಿದೆ. ಈ ಸಂದರ್ಭದಲ್ಲಿ ನಗರಸಭೆಯ 31 ವಾರ್ಡ್ನ ಬಹುತೇಕ 99% ಸದಸ್ಯರುಗಳು ನಮ್ಮ ಜೊತೆಗೂಡಿ ಇವತ್ತು ಹೆಜ್ಜೆ ಇಟ್ಟಿದ್ದಾರೆ. ಮುಂದಿನ ದಿವಸಗಳಲ್ಲಿ ವಿಶೇಷವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋ ಮುಖಾಂತರ ಅವರನ್ನ ಗೌರವಿಸುವಂಥ ಕಾರ್ಯಕ್ರಮವನ್ನ ಪಕ್ಷದ ವತಿಯಿಂದ ಮಾಡ್ತೀವಿ.
ಉಪಾಧ್ಯಕ್ಷರು.
ತುಂಬಾ ಖುಷಿ ಆಗುತ್ತೆ ಸರ್. ನಮಗೆ ಮೊದಲನಾಗಿ ಎ.ಆರ್. ಕೃಷ್ಣಮೂರ್ತಿ ಸರು ಮತ್ತೆ ನನ್ನ ಎಲ್ಲ ಸಹ ಸದಸ್ಯರು ತುಂಬಾ ನಮಗೆ ಏನು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವರಿಗೆಲ್ಲ ಮೊದಲಿಗೆ ಧನ್ಯವಾದ ಹೇಳ್ತೀನಿ. ಈ ಬಾರಿ ಕೂತಿರೋದ್ರಿಂದ ತುಂಬಾನೇ ಸಂತೋಷ ಆಗಿದೆ ಸರ್. ಖಂಡಿತ ಎಲ್ಲ ನಗರಸಭೆ ವ್ಯಾಪ್ತಿಲಿ ಬರೋ ಎಲ್ಲ ತೊಂದರೆಗಳನ್ನ ನಮ್ಮೆಲ್ಲ ಸಹ ಸದಸ್ಯರ ಜೊತೆ ಸಮತೋಲನವಾಗಿ ನಾವು ಎಲ್ಲರೂ ಒಟ್ಟಿಗೆ ಕೂಡಿ ಕೆಲಸ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಖುಷಿ ಆಗುತ್ತೆ ಸರ್. ನಮಗೆ ಮೊದಲನಾಗಿ ಎ.ಆರ್. ಕೃಷ್ಣಮೂರ್ತಿ ಸರು ಮತ್ತೆ ನನ್ನ ಎಲ್ಲ ಸಹ.
ಎಲ್ಲಾ ಸದಸ್ಯರುಗಳು ಒಂದುಗೂಡಿ, ನಮ್ಮ ಮಾನ್ಯ ಶಾಸಕರು ಒಂದುಗೂಡಿ ನಾವು ಬೆಳಗ್ಗೆ ವಾಕ್ ಟು ವಾರ್ಡ್ ಅಂತ ಮಾಡಿ ಬೆಳಗಿನ ನಾವು ಸಮಯದಲ್ಲಿ ಪ್ರತಿ ವಾರ್ಡ್ಗಳಿಗೂ ಒಂದೊಂದು ದಿನ ವಿಸಿಟ್ ಮಾಡಿ ಅಲ್ಲಿರುವಂತ ಕುಂದುಕೊರತೆಗಳನ್ನ ಸಾರ್ವಜನಿಕರಿಂದ ತಿಳ್ಕೊಂಡು ಅದನ್ನ ಸ್ಥಳದಲ್ಲೇ ಅಧಿಕಾರಿಗಳಿಗೆ ಅದ್ರ ಗಮನ ತಂದು ನಾವು ಆ ಸಮಸ್ಯೆಗಳನ್ನ ಪರಿಹರಿಸೋದ್ರಲ್ಲಿ ಎಲ್ಲಾ ಸದಸ್ಯರು ಕೂಡ ಒಗ್ಗಟ್ಟಾಗಿ ನಾವು ನಗರಸಭೆಯಲ್ಲಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.